Hi friends, welcome to our channel Mister and Missus Javali. ಇವತ್ತಿನ ಈ ವಿಡಿಯೋನಾಗ ನಾವು chakli ಮಾಡೋದನ್ನ ನೋಡೋಣ ಬರ್ರಿ. ಚಕ್ಲಿನ ಕಾಮನ್ ಆಗಿ ಎಲ್ಲರೂ ಮಾಡಿರ್ತೀರಿ. ನಾವು ಸ್ಪೆಷಲ್ ಆಗಿ ಕರಿಬೇವು ಹಾಕಿ chakli ಮಾಡಾತೀವಿ. ಇದು ಯಾರಿಗಾದ್ರೂ ಹೊಸದಂತ ಅನ್ಸಿದ್ರೆ ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಯಾರಾದ್ರೂ ಟ್ರೈ ಮಾಡಿದಿತ್ತಂದ್ರ ಅವರು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. Chakli ಹಿಟ್ಟನ್ನ ನಾವು ಹೆಂಗ್ ರೆಡಿ ಮಾಡ್ಕೊಂಡೇವಂತಂದ್ರ, ನಾಲ್ಕು ಗ್ಲಾಸ್ ಅಕ್ಕಿಗ ಒಂದ್ ಗ್ಲಾಸ್ ಕಡ್ಲಿ ಬೇಳೆ ಹಾಕೊಂಡ ಅದನ್ನ ಸ್ವಲ್ಪ ಲೈಟ್ ಆಗಿ ಹುರ್ಕೊಂಡ ಹಿಟ್ ಮಾಡ್ಕೊಂಡು ಇಟ್ಕೋಬೇಕು ಮೊದ್ಲ. ಆಮೇಲೆ ಎರಡ್ ಗ್ಲಾಸ್ ಪುಟಾಣಿ ಹಿಟ್ಟನ್ನ ಮಿಕ್ಸಿ ಮಾಡಿ ಇಟ್ಕೊಂಡೇನಿ. ಈಗ ಒಂದ್ ಪ್ಲೇಟಿಗೆ chakli ಹಿಟ್ಟನ್ನ ಹಾಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡಿರುವಂತ ಪುಟಾಣಿ ಹಿಟ್ಟನ್ನ ಹಾಕೊಳ್ಳೋಣ. ಸ್ವಲ್ಪ ಎಳ್ಳು ಹಾಕೊಳ್ಳೋಣ. ಆಮೇಲೆ ನಾವು ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡು ಪುಡಿ ಮಾಡ್ಕೊಂಡು ಇಟ್ಕೊಂಡೇವಿ ಕರಿಬೇವನ್ನ, ಅದನ್ನ ಸ್ವಲ್ಪ ಹಾಕೊಳ್ಳೋಣ. ಅಚ್ಕಾರದ ಪುಡಿ, ಒಂದು ಸ್ಪೂನ್ ಅರಿಶಿನ, ಸ್ವಲ್ಪ ಅಜ್ವಾನ, ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಹಾಕೊಂಡಿದ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ. ಆಮೇಲೆ ನಾವು ಇದಕ್ಕೆ ಬಿಸಿ ಬಿಸಿ ಎಣ್ಣೆ ಹಾಕೊಳ್ಳೋಣಂತ. ಬಿಸಿ ಬಿಸಿ ಎಣ್ಣೆ ಎದಕ್ಕೆ ಹಾಕೊಳ್ಳೋದಂದ್ರೆ chakli ಪಳ್ಳ ಹಾಕಾವ, ಪಳ್ಳ ಹಾಕಾವ ಅಂತ ಹೇಳಿ ನಾವು ಬಿಸಿ ಬಿಸಿ ಎಣ್ಣೆ ಹಾಕೊಂಡೇವಿ. ಆಮೇಲೆ ಸ್ವಲ್ಪ ಬಿಸಿ ಬಿಸಿ ಇರೋ ನೀರನ್ನು ಹಾಕೊಳತ್ತೀವಿ. ನೀರನ್ನ ಸ್ವಲ್ಪ ಬಿಸಿ ಬಿಸಿ ಇರೋದನ್ನ ಹಾಕೊಂಡ್ರೆ ಜಿಗಟ್ ಬರ್ತೈತೆ ಅಂತ ಹೇಳಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಂಡ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಕಲಸ್ಕೊಳ್ಳೋಣ. ಸ್ವಲ್ಪ ಹಾಕೋಬೇಕ್ರಿ ನೀರು, ಹೆಚ್ಚಿಗೆ ಹಾಕೊಂಡ್ಬಿಟ್ವಿ ಅಂದ್ರೆ ತಳ್ಳಗಾಗ್ಬಿಡ್ತೈತಿ ಹಿಟ್ಟು. ಗಟ್ಟಿಯಾಗಿರ್ಬೇಕು ಹಿಟ್ಟು. ಕರಿಬೇವು ಹಾಕಿ ಮಾಡೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರ್ತೈತ್ರಿ. ನೀವು ಮನ್ಯಾಗ ಟ್ರೈ ಮಾಡ್ರಿ. ಸ್ವಲ್ಪ ನಾದ್ಕೊಂಡು ಇವಾಗ chakli ಒಳ್ಳಿಗೆ ಹಾಕಿ ಅದಕ್ಕಿಂತ ಮುಂಚೆ ಎಣ್ಣೆ ಕಾಸಕ್ಕೆ ಇಡೋಣಂತ. ಎಣ್ಣೆ ಕಾಯೋ ಮಟ ಅಂದ್ರೆ chakli ನಾವು ಇಟ್ಕೊಳ್ಳೋಣ. ಈ ಥರ chakli ಹಾಕ್ ಒತ್ಕೊಳತ್ತೀವಿ. ಈ ಥರ chakli ಬಿಟ್ಕೋಬೇಕ್ರಿ. ಇವಾಗ ಎಣ್ಣೆ ಕಾದೈತಿ, ಇದಕ್ಕೆ chakli ಹಾಕೊಳ್ಳೋಣಂತ. ಇವತ್ತು ಮಾಡಿದಂಥ chakli ನಮ್ಮ ಅತ್ತಿಯವರೇ ಹೇಳ್ಕೊಟ್ಟಿದ್ದ ಮತ್ತು ಅವರ ಮಾಡಕತ್ತಾರ ಇವತ್ತ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಮೊದಲು ಮಾಡಿರುವಂಥ ವಿಡಿಯೋಗಳನ್ನ ಹೋಗಿ ವಿಸಿಟ್ ಮಾಡ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆತಂದ್ರ ಪಕ್ಕಾ ಮೊದಲು ಮಾಡಿರುವಂಥ ವಿಡಿಯೋನು ಇಷ್ಟ ಆಗ್ತಾವಂತ ಅನ್ಕೊಂಡೇನಿ. Thank you for watching.